Hello friends, welcome to Tech for Genius. ನಾನು ವಿಜಯ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಿನ್ನೆ ಅಷ್ಟೇ ನಾನು ಒಂದು ವಿಡಿಯೋ ಮಾಡಿದ್ದೆ ವಾಟ್ಸಪ್ನಲ್ಲಿ ಬಂದಿರುವಂಥ ಲೇಟೆಸ್ಟ್ 3 ಅಪ್ಡೇಟ್ ಬಗ್ಗೆ. ಬಟ್ ತುಂಬ ಜನ ನನ್ನ ಸಬ್ಸ್ಕ್ರೈಬರ್ಸ್ ಕಮೆಂಟ್ ಮಾಡಿದ್ರು ಅವರ ವಾಟ್ಸಪ್ನಲ್ಲಿ ಆ ಫೀಚರ್ಸ್ ಕಾಣಿಸ್ತಾ ಇಲ್ಲ ಅಂತ. ಏನಕ್ಕೆ ಕಾಣಿಸ್ತಾ ಇಲ್ಲ ಅಂದರೆ ಅವರು ವಾಟ್ಸಪ್ ಬೀಟಾ ಪ್ರೋಗ್ರಾಮ್ಗೆ ಜಾಯ್ನ್ ಆಗಿಲ್ಲ ಅನ್ಸುತ್ತೆ. ಸೊ ಹಾಗಾಗಿ ಅವರಿಗೆ ಆ ಆಪ್ಷನ್ಸ್ಗಳು, ಹೊಸ ಅಪ್ಡೇಟ್ಗಳು ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವಾಟ್ಸಪ್ ಬೀಟಾ ಪ್ರೋಗ್ರಾಮ್ಗೆ ನೀವು ಯಾವ ರೀತಿ ಜಾಯ್ನ್ ಆಗಬೇಕು ಅನ್ನೋದನ್ನು ನಿಮಗೆ ಸ್ಟೆಪ್ ವೈಸ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಫ್ರೆಂಡ್ಸ್, ವಾಟ್ಸಪ್ನಲ್ಲಿ ಬಂದಿರುವಂತಹ 3 ಅದ್ಭುತವಾದ ಅಪ್ಡೇಟ್ ಬಗ್ಗೆ ನೀವು ನೋಡಬೇಕಂದ್ರೆ ಸೊ ನನ್ನ ನಿನ್ನೆಯ ವೀಡಿಯೋಸನ್ನು ನೀವು ಚೆಕ್ ಮಾಡಬೇಕಾಗತ್ತೆ. ಆ ವಿಡಿಯೋ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಆ ವಿಡಿಯೋ ನೀವು ನೋಡ್ಬೋದು ಫ್ರೆಂಡ್ಸ್. ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್, ದಯವಿಟ್ಟು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಇಲ್ಲಿ ಕೆಳಗೆ ಕಾಣಿಸೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನನ್ನು ತಪ್ಪದೆ ಪ್ರೆಸ್ ಮಾಡಿ ಫ್ರೆಂಡ್ಸ್. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಆದಷ್ಟು ನಿಮ್ಮ ಫ್ರೆಂಡ್ಸ್ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ಗುಡ್ ವಿಡಿಯೋ ಅಂತ ಕಮೆಂಟ್ ಮಾಡಿ friends. So friends, WhatsApp beta ಪ್ರೋಗ್ರಾಮಿಗೆ join ಆಗೋಕ್ಕಿಂತ ಮೊದಲು ವಾಟ್ಸಾಪ್ ಬೀಟಾ ಪ್ರೋಗ್ರಾಮ್ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಸೊ ವಾಟ್ಸಾಪ್ ಬೀಟಾ ಪ್ರೋಗ್ರಾಮ್ ಅಂದರೆ ಅದು ಒಂದು ರೀತಿಯಲ್ಲಿ ಟೆಸ್ಟಿಂಗ್ ಪ್ರೋಗ್ರಾಮ್. ಸೊ ನಾವು ಏನು ನಾರ್ಮಲ್ ವಾಟ್ಸಪ್ ಯೂಸ್ ಮಾಡ್ತೀವಿ, ಇದು ಪಬ್ಲಿಕ್ ವರ್ಷನ್ ಅಂತ ಹೇಳ್ತೀವಿ. ಅದೇ ಬೀಟಾ ಪ್ರೋಗ್ರಾಮ್ ಅದು ಟೆಸ್ಟಿಂಗ್ ವರ್ಷನ್. ಟೆಸ್ಟಿಂಗ್ ವರ್ಷನ್ ಅಂದರೆ ವಾಟ್ಸಪ್ನಲ್ಲಿ ಯಾವುದೇ ಒಂದು ಹೊಸ ಅಪ್ಡೇಟನ್ನು ಬಿಡಬೇಕಂದ್ರೆ ಅಥವಾ ಹೊಸ ಫೀಚರ್ಸನ್ನು ಅವರು ಬಿಡಬೇಕಂದ್ರೆ ಸೊ ಅವರು ಮೊದಲಿಗೆ ಅದಕ್ಕೆ ಟೆಸ್ಟಿಂಗ್ ವರ್ಷನ್ಗೆ ಅವರು ಅದನ್ನು ಅಪ್ಡೇಟ್ ಮಾಡ್ತಾರೆ. ಟೆಸ್ಟಿಂಗ್ ವರ್ಷನ್ ಅಪ್ಡೇಟ್ ಮಾಡೋದ್ರಿಂದ ಸೊ ಆ ಫೀಚರ್ಸ್ ಏನು ಅವರು ಅಪ್ಡೇಟ್ ಮಾಡಿದ್ದಾರೆ ಆ ಫೀಚರ್ಸು ಯೂಸ್ಫುಲ್ ಆಗುತ್ತಾ, ಯಾವ ರೀತಿ ಯೂಸ್ ಆಗುತ್ತೆ, ಅಥವಾ ಅದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಬಗ್ಸ್ ಇರ್ಬೋದಾ, ಅಥವಾ ಈ ರೀತಿ ಅವರು ಚೆಕ್ ಮಾಡೋಕ್ಕೋಸ್ಕರ ಅದನ್ನು ಟೆಸ್ಟಿಂಗ್ ವರ್ಷನ್ಗೆ ಬಿಡ್ತಾರೆ. ಸೊ ಈ ರೀತಿ ಟೆಸ್ಟಿಂಗ್ ವರ್ಷನಲ್ಲಿ ಅಥವಾ ಬೀಟಾ ವರ್ಷನ್ನಲ್ಲಿ ಅವರು ಲಾಂಚ್ ಮಾಡಿದ ಮೇಲೆ ಅದನ್ನ ಜನರು ಇಷ್ಟಪಟ್ಟಿದ್ರೆ, ಅದನ್ನು ಲೈಕ್ ಮಾಡಿದ್ರೆ, ಅದು ಯೂಸ್ಫುಲ್ ಅನ್ಸಿದ್ರೆ ಅದನ್ನು ಅವರು ಪಬ್ಲಿಕ್ ವರ್ಷನ್ ಅಥವಾ ನಾರ್ಮಲ್ ವಾಟ್ಸಪ್ ವರ್ಷನ್ಗೆ ಅದನ್ನ ಅಪ್ಡೇಟ್ ಅನ್ನ ಮಾಡ್ತಾರೆ. ಸೊ ಈ ರೀತಿಯಾಗಿ ವಾಟ್ಸಪ್ನಲ್ಲಿ ಯಾವುದೇ ಹೊಸ ಅಪ್ಡೇಟ್ ಅನ್ನು ಅವರು ಮೊದಲು ಬೀಟಾ ವರ್ಷನ್ ಅಲ್ಲಿ ಬಿಡ್ತಾರೆ. ಸೊ ಅದು ಯೂಸ್ಫುಲ್ ಅನ್ಸಿದ್ರೆ ಆಮೇಲೆ ಅವರು ನಾರ್ಮಲ್ ವರ್ಷನ್ ಅಲ್ಲಿ ಬಿಡ್ತಾರೆ. ಸೊ ಹಾಗೆ ಇನ್ನೂ ಕೆಲವರು ಕಂಪ್ಲೇಂಟ್ ಮಾಡ್ತಾರೆ, ವಾಟ್ಸಪ್ ಬೀಟಾ ವರ್ಷನ್ ಯೂಸ್ ಮಾಡಿದ್ರೆ ನಮ್ಮ ಅಕೌಂಟ್ ಹ್ಯಾಕ್ ಆಗುತ್ತಂತ. ಬಟ್ ಆ ರೀತಿ ಏನೂ ಪ್ರಾಬ್ಲಮ್ ಆಗಲ್ಲ. ವಾಟ್ಸಪ್ ಬೀಟಾ ಯೂಸ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ನಿಮ್ಮ ಅಕೌಂಟ್ ಏನಿದೆ ಅದು ಹ್ಯಾಕ್ ಆಗಲ್ಲ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವಾಗ ವಾಟ್ಸಪ್ ಬೀಟಾ ಪ್ರೋಗ್ರಾಮ್ಗೆ ನೀವು ಯಾವ ರೀತಿ ಜಾಯ್ನ್ ಆಗೋದನ್ನ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಮೊದಲಿಗೆ ನಿಮ್ಮ ಪ್ಲೇಸ್ಟೋರಿಗೆ ಹೋಗಿ ಅಲ್ಲಿ ವಾಟ್ಸಪ್ ಮೆಸೇಜ್ ಅಂತ ನೀವು ಸರ್ಚ್ ಮಾಡಿದ್ರೆ ಸೊ ಇಲ್ಲಿ ಡೌನ್ ಬಂದ್ರೆ ನೀವು ನೋಡ್ಬೋದು ಬೀಟಾ ಪ್ರೋಗ್ರಾಮ್ is full ಅಂತ ಬಂದಿರುತ್ತೆ. The beta program for this app is currently full ಅಂತ ಬಂದಿರುತ್ತೆ. ಅಂದ್ರೆ ನೀವು ಇಲ್ಲಿ ಜಾಯ್ನ್ ಆಗೋಕ್ಕೆ ಸಾಧ್ಯ ಆಗಲ್ಲ. ಸೊ ನೀವು ಇಲ್ಲಿ ಜಾಯ್ನ್ ಆಗೋಕೆ ಆಗಿಲ್ಲ ಅಂದ್ರೆ ನಿಮ್ಗೆ ನಾನು ಇನ್ನೊಂದು ಮೆಥಡ್ ಹೇಳ್ಕೊಡ್ತೀನಿ, ಅಲ್ಲಿ ನೀವು ಗ್ಯಾರಂಟಿಯಾಗಿ ನೀವು ಜಾಯ್ನ್ ಆಗ್ಬೋದು. ಸೊ ಅದೇನಪ್ಪ ಅಂದ್ರೆ ನಿಮ್ಮ ಕ್ರೋಮ್ ಬ್ರೌಸರಿಗೆ ಹೋಗಿ ಕ್ರೋಮ್ ಬ್ರೌಸರಲ್ಲಿ ಸರ್ಚ್ ಮಾಡಿ ವಾಟ್ಸಪ್ ಬೀಟಾ ಜಾಯ್ನ್ ಅಥವಾ whatsapp beta tester ಅಂತ ನೀವು ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ಇಲ್ಲಿ ಫಸ್ಟ್ ಆಪ್ಷನ್ ಬರುತ್ತೆ WhatsApp beta tester Google Play ಅಂತ. ಸೊ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. ಸೊ ಇಲ್ಲಿ ಡೌನ್ ಬಂದು ನೋಡ್ಬೋದು ಬಿಕಮ್ ಎ ಟೆಸ್ಟರ್ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ.
ಸೊ ಇವಾಗ ನೋಡ್ಬೋದು welcome to the testing program ಅಂತ ಬರುತ್ತೆ. You are now a tester. So ಇವಾಗ ನೀವು ಬೀಟಾ ಪ್ರೋಗ್ರಾಮ್ಗೆ ಜಾಯ್ನ್ ಆಗ್ತೀರಾ. ಸೊ ನೀವು ಇಲ್ಲಿ ಅದನ್ನ ಅನ್ಇನ್ಸ್ಟಾಲ್ ಮಾಡಬೇಕಂದ್ರೆ, ನಾರ್ಮಲ್ ವರ್ಷನ್ ಯೂಸ್ ಮಾಡಬೇಕಂದ್ರೆ ಅಗೇನ್ ಇಲ್ಲಿ ಲೀವ್ this program ಮೇಲೆ ಕ್ಲಿಕ್ ಮಾಡ್ಬೋದು. ಸೊ ಇವಾಗ ನೀವು ಏನು ಮಾಡಬೇಕಂದ್ರೆ ನಿಮ್ಮ ಪ್ಲೇಸ್ಟೋರಿಗೆ ಹೋಗಬೇಕಾಗುತ್ತೆ. ಸೊ ಪ್ಲೇಸ್ಟೋರಲ್ಲಿ ನಿಮ್ಗೆ ಇಲ್ಲಿ ಅಪ್ಡೇಟ್ ಅಂತ ಬರುತ್ತೆ. ನಾನು ಆಲ್ರೆಡಿ ಇಲ್ಲಿ ನೋಡ್ಬೋದು ಬೀಟಾ ವರ್ಷನ್ ಅಲ್ಲಿ ಇದ್ದೀನಿ. ಸೊ ನಿಮ್ಗೆ ಇಲ್ಲಿ ಅಪ್ಡೇಟ್ ಅಂತ ಬರುತ್ತೆ. ಸೊ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಬೀಟಾ ವರ್ಷನ್ ಜಾಯ್ನ್ ಆಗ್ತೀರಾ. ಹೊಸ ಅಪ್ಡೇಟ್ ಏನಿದೆ ನೀವು ಅದನ್ನ ನಿಮ್ಮ ವಾಟ್ಸ್ಆಪ್ನಲ್ಲಿ ನೋಡ್ಬೋದು. ಒಂದ್ ವೇಳೆ ಇಲ್ಲಿ ನೀವು ಅಪ್ಡೇಟ್ ಬಂದಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಟೈಮ್ ವೇಟ್ ಮಾಡಿ ನೋಡಿ. ಆಮೇಲೆ ಅಪ್ಡೇಟ್ ಬಂದಿಲ್ಲ ಅಂದ್ರೆ ಒಮ್ಮೆ ನೀವು ಅನ್ಇನ್ಸ್ಟಾಲ್ ಮಾಡಿ ಮತ್ತೆ ಇನ್ಸ್ಟಾಲ್ ಮಾಡಿ. ಸೊ ಆವಾಗ ನೀವು ಮತ್ತೆ ಚೆಕ್ ಮಾಡಿದ್ರೆ ಅಪ್ಡೇಟ್ ಬರುತ್ತೆ, ಆವಾಗ ಅಪ್ಡೇಟ್ ಮಾಡಿ. ಸೊ ಈ ಮೆಥಡಲ್ಲಿ ನಿಮಗೆ ಪಕ್ಕ ಇದು ವರ್ಕ್ ಆಗುತ್ತೆ. ಸೊ ಇದರಲ್ಲಿ ವರ್ಕ್ ಆಗಿಲ್ಲ ಅಂದ್ರೆ ನಿಮಗೆ ಮೂರನೇ ಇನ್ನೊಂದು ಮೆಥಡ್ ತಿಳಿಸ್ಕೊಡ್ತೀನಿ. ಸೊ ಎರಡನೇ ಮೆಥಡ್ ನಿಮ್ಗೆ ವರ್ಕ್ ಆಗಿಲ್ಲ ಅಂದ್ರೆ ಸೊ ಅಗೇನ್ ನೀವು ವಾಟ್ಸ್ಆಪ್ ಬೀಟಾ ಜಾಯ್ನ್ ಅಂತ ನೀವು ಕ್ರೋಮ್ ಬ್ರೌಸರಲ್ಲಿ ಸರ್ಚ್ ಮಾಡಿದ್ರೆ ಸೊ ಈ ರೀತಿ ಬರುತ್ತೆ. ಸೊ ಇದರಲ್ಲಿ ಒಂದು ಆಪ್ಷನ್ ನೋಡ್ಬೋದು ಇಲ್ಲಿ WhatsApp for Android beta. So ಇಲ್ಲಿ techspot.com ಅಂತಿದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇದು ಎರಡನೇ ಮೆಥಡ್ ವರ್ಕ್ ಆಗಿಲ್ಲ ಅಂದ್ರೆ ಮಾತ್ರ ಇದನ್ನು ಯೂಸ್ ಮಾಡಿ. ನೆಕ್ಸ್ಟ್ ಇಲ್ಲಿ ಡೌನ್ಲೋಡ್ now ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ಒಂದು ಇಲ್ಲಿ APK files ಅನ್ನು ಇಲ್ಲಿ ಡೌನ್ಲೋಡ್ ಮಾಡೋಕೆ ಕೇಳುತ್ತೆ, ಓಕೆ ಮಾಡಿ. ಸೊ ಇವಾಗ ಅದು APK file downloading start ಆಗುತ್ತೆ. ಸೊ ಇವಾಗ ಡೌನ್ಲೋಡ್ ಆಗಿದೆ, ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಕೆಳಗೆ ಇಲ್ಲಿ ಇನ್ಸ್ಟಾಲ್ ಅಂತ ಬರುತ್ತೆ. ಸೊ ಇನ್ಸ್ಟಾಲ್ ಮಾಡಿದ ಮೇಲೆ ಇದು ಸಪರೇಟ್ ಅಪ್ಲಿಕೇಶನ್ ಬರಲ್ಲ, ನಿಮ್ಮ ಆಲ್ರೆಡಿ ಎಕ್ಸಿಸ್ಟಿಂಗ್ ಇಲ್ಲಿರುವಂಥ ವಾಟ್ಸಪ್ ಅಲ್ಲಿ ಅಪ್ಡೇಟ್ ಬರುತ್ತೆ. ಸೊ ಓಪನ್ ಮಾಡಿ ಕ್ಲಿಕ್ ಮಾಡಿದ್ರೆ ನಿಮ್ಮ ವಾಟ್ಸಪ್ ಓಪನ್ ಆಗುತ್ತೆ. ಸೊ ಇವಾಗ ನೀವು ಇದು ಬೀಟಾ ವರ್ಷನ್ ಅಲ್ಲಿ ಇರುತ್ತೆ. ಹೊಸ ಅಪ್ಡೇಟ್ ಬಂದ್ರೆ ಈ ವರ್ಷನ್ ಅಲ್ಲಿ ನಿಮಗೆ ಪ್ರತಿಯೊಂದು ಸಿಗುತ್ತೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಬೀಟಾ ವರ್ಷನ್ ಅಲ್ಲಿ ಬಿಟ್ಟಿರುವಂತಹ ಹೊಸ ಅಪ್ಡೇಟ್ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕ್ ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕೂಡ ನೀವು ಚೆಕ್ ಮಾಡ್ಕೊಳ್ಬಹುದು ಫ್ರೆಂಡ್ಸ್. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋ ನಿಮಗೆ ಪಕ್ಕ ಯೂಸ್ ಆಗುತ್ತೆ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ಗುಡ್ ವಿಡಿಯೋ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕ್ಕೆ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.